ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಈ ಒಂದು ಡೀಲ್ನ ಅಸಲಿ ಅಡ್ಡ ವಿಧಾನಸೌಧನ ಅನ್ನುವಂತಹ ಪ್ರಶ್ನೆ ಇದೀಗ ಕಾಡ್ತಾ ಇರುವಂತದ್ದು. ಮತ್ತೊಬ್ಬ ಸಚಿವರಿಗೆ ಈ ಒಂದು ಹಗರಣದ ನಂಟಿದ್ಯಾ? ನಾಗೇಂದ್ರ ರಾಜೀನಾಮೆಯ ಬೆನ್ನಲ್ಲೇ ಮತ್ತೊಬ್ಬ ಸಚಿವರಿಗೆ ಕಂಟಕ ಇದೀಗ ಎದುರಾಗಿದೆ. ಹಗರಣದ ಸಾಕ್ಷಿ ನಾಶ ಪಡಿಸಿರುವಂತದ್ದ ಹಾಗಿದ್ರೆ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ಅನ್ನುವಂತಹ ಪ್ರಶ್ನೆ ಇದೆ. ಮೇ 24ನೇ ತಾರೀಕು ತಮ್ಮ ಕಚೇರಿಯಲ್ಲಿ ಸಭೆಯನ್ನ ಕೂಡ ನಡೆಸಿದ್ರು ಶರಣಪ್ರಕಾಶ್ ಪಾಟೀಲ್ ಅವರು. ಹಣ ವರ್ಗಾವಣೆ ಸೇರಿದಂತೆ ಹಗರಣದ ಸಾಕ್ಷಿ ನಾಶಕ್ಕೆ ಸಭೆಯಲ್ಲಿ ಮಾತುಕತೆ ಆಗಿದೆಯಾ ಹಾಗಿದ್ರೆ? ಈ ಒಂದು ಸಭೆಯಲ್ಲಿ ನಾಗೇಂದ್ರ ನಿಗಮ ಅಧ್ಯಕ್ಷ ಬಸನಗೌಡ ದದ್ದಲ್ ಅವರು ಕೂಡ ಭಾಗಿಯಾಗಿದ್ರು. ವೈದ್ಯಕೀಯ ಸಚಿವ ಶರಣಪ್ರಕಾಶ್ ಪಾಟೀಲ್ ಮೇಲೆ ಗಂಭೀರವಾದಂತಹ ಆರೋಪ ಕೇಳಿಬರ್ತಾ ಇದೆ. ಬಂಧಿತ ಆರೋಪಿಯಿಂದ ದಾಖಲೆ ಸಂರಕ್ಷಿಸಲು ಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಲಾಗಿದೆ. ಪರಶುರಾಮ್ ಅರ್ಜಿಯಲ್ಲಿ ಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಿರುವಂತದ್ದಾದ್ರೂ ಏನು? ವೈದ್ಯಕೀಯ ಶಿಕ್ಷಣ ಸಚಿವರ ವಿಧಾನಸೌಧದ ಕಚೇರಿಯ ಸಿಸಿಟಿವಿ ಸಂರಕ್ಷಣೆಯನ್ನ ಮಾಡಬೇಕು, ಶಾಸಕ ಬಸವನಗೌಡ ದದ್ದಲ್ ಜೊತೆಗಿನ ವಾಟ್ಸ್ಆಪ್ ಚಾಟಿಂಗ್ ಅನ್ನ ರಕ್ಷಣೆ ಮಾಡಬೇಕು, ಹೀಗೆಂದು ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡಿ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ ಪರಶುರಾಮ್. ಈ ಒಂದು ಅರ್ಜಿಯಿಂದಾಗಿ ಅನುಮಾನಗಳು ಕೂಡ ಈಗಾಗಲೇ ಕಾಡ್ತಾ ಇರುವಂತದ್ದು ಮತ್ತೊಬ್ಬ ಸಚಿವರ ಮೇಲೆ. ಈಗಾಗಲೇ ಎಸ್ಐಟಿ ಅಧಿಕಾರಿಗಳ ಬಂಧನದಲ್ಲಿದ್ದಾರೆ ಪರಶುರಾಮ್ ಅವರು. ಎಸ್ಐಟಿ ದಾಖಲೆಗಳನ್ನ ನಾಶ ಮಾಡಬಹುದು ಅಂತ ಹೇಳಿ ಕೋರ್ಟ್ಗೆ ಪರಶುರಾಮ್ ಅವರು ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಎಸ್, ಈಗ ಮತ್ತೊಬ್ಬ ಸಚಿವರ ಮೇಲೆ ಸಾಕಷ್ಟು ಅನುಮಾನಗಳು, ಅಂದ್ರೆ ಅವರ ಕೈವಾಡವೂ ಕೂಡ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಏಕಂತಂದ್ರೆ ಪರಶುರಾಮ್ ಈ ಸಂಬಂಧವಾಗಿ ಈಗಾಗಲೇ ಏನ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಆ ಒಂದು ವಿಚಾರದಿಂದಾಗಿ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಎಸ್, ಈ ಒಂದು ಡೀಲ್ನ ಅಸಲಿ ಅಡ್ಡ ವಿಧಾನಸೌಧಾನ ಅನ್ನುವಂತಹ ಮತ್ತೊಂದು ಪ್ರಶ್ನೆ ಕಾಡ್ತಾ ಇದೆ. ಮತ್ತೊಬ್ಬ ಸಚಿವರಿಗೂ ಕೂಡ ಈ ಒಂದು ಹಗರಣದ ನಂಟಿದ್ಯಾ? ಸಚಿವ ನಾಗೇಂದ್ರ ಅವರ ಜೊತೆಗೆ ಮತ್ತೊಬ್ಬ ಸಚಿವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಎಸ್, ನಾಗೇಂದ್ರ ಅವರ ರಾಜೀನಾಮೆಯ ಬೆನ್ನಲ್ಲೇ ಮತ್ತೊಬ್ಬ ಸಚಿವರಿಗೆ ಕಂಟಕ ಹಾಗಿದ್ರೆ ಎದುರಾಗಿದ್ಯಾ? ಹಗರಣದ ಸಾಕ್ಷಿಯನ್ನ ನಾಶಪಡಿಸಿದ್ರ ಹಾಗಿದ್ರೆ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಮೇ 24ನೇ ತಾರೀಕು ತಮ್ಮ ಕಚೇರಿಯಲ್ಲಿ ಒಂದು ಸಭೆಯನ್ನ ನಡೆಸಿರ್ತಾರೆ ಶರಣಪ್ರಕಾಶ್ ಪಾಟೀಲ್ ಅವರು. ಹಣ ವರ್ಗಾವಣೆ ಸೇರಿದಂತೆ ಹಗರಣದ ಸಾಕ್ಷಿ ನಾಶಕ್ಕೆ ಸಭೆಯಲ್ಲಿ ಮಾತುಕತೆಯನ್ನ ಮಾಡಿದ್ರ ಹಾಗಿದ್ರೆ ಈ ಒಂದು ಸಭೆಯಲ್ಲಿ ನಾಗೇಂದ್ರ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಅವರು ಕೂಡ ಭಾಗಿಯಾಗಿರ್ತಾರೆ. ಇನ್ನು ವೈದ್ಯಕೀಯ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರ ಮೇಲೆ ಈ ರೀತಿಯಾದಂತಹ ಗಂಭೀರವಾದಂತಹ ಆರೋಪ ಕೇಳಿಬರ್ತಾ ಇರುವಂತದ್ದು. ಬಂಧಿತ ಆರೋಪಿಯಿಂದ ದಾಖಲೆಯನ್ನ ಸಂರಕ್ಷಿಸಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಲಾಗಿದೆ. ಪರಶುರಾಮ್ ಅರ್ಜಿಯಲ್ಲಿ ಕೋರ್ಟ್ಗೆ ಮನವಿಯನ್ನ ಮಾಡಿರುವಂತದ್ದಾದ್ರೂ ಏನು ಅಂತ ಹೇಳಿ ನೋಡೋದಾದ್ರೆ, ವೈದ್ಯಕೀಯ ಶಿಕ್ಷಣ ಸಚಿವರ ವಿಧಾನಸೌಧದ ಕಚೇರಿಯ ಸಿಸಿಟಿವಿಯನ್ನ ಸಂರಕ್ಷಣೆ ಮಾಡಬೇಕು, ಈ ರೀತಿಯಾಗಿ ಅರ್ಜಿಯನ್ನ ಕೂಡ ಈಗಾಗಲೇ ಸಲ್ಲಿಸಿರುವಂತದ್ದು ಪರಶುರಾಮ್.
ಓಕೆ, ವಿಕಾಸ್ ಫೋನ್ ಇದ್ದಾರೆ. ವಿಕಾಸ್, take phone.